ಯಾನ್ಲೊಂಜಿ ಮುಪ್ಪ ಮುಪ್ಪತ್ತ ನಾಲ್ಕು ವರ್ಷ ಹೆಚ್ಚು ಕಮ್ಮಿ ಆಗ ಸಾಧಾರಣ ಮಾತಿರ್ಲ ಏರು ಎಂಚ ದಾನೆ ಕತೆ ಒಂದು ಚೂರು ಚೂರು ಗೊತ್ತಿಲ್ಲ, ಮಾತಲ್ಲ ಗೊತ್ತು ಜಿಡ್ಲ. ಸಮಸ್ಯೆಗಳು ಬಂದಾಗ ಯಾನ್ ಇಲ್ಲ ನೆನಪು ಮಲ್ಪೊಡು. ಅದನ್ನ ಪಯ್ಯೊಟ್ಟದ ಸತೀಶರು ಸದಾಶಿವಣ್ಣೆ ಇಪ್ಪನ ಕಾಲುಡು ಎಂಚ ಇತ್ತಿನ ಪಂಡ ಒಂಜಿ ಸಮಸ್ಯೆ ಬತ್ತನ ಪಂಡ ಕಡಾಕಡಿ ಆ ಕೂಟೋಡು ಪಾತಿರ್ನಾರು ಸದಾಶಿವಣ್ಣೆ ಇತ್ತೀನಿ. ಒರಿಯಾಗ ಬೋಡ ಇಲ್ಲಕ್ಕೆ ಆಯನ ಮನಸ್ಸು ಸರಿ ಆಪಲಕ್ಕೆ, ಇಂಬೆನ ಮನಸ್ಸಿಗೆ ಸರಿ ಆಪಲಕ್ಕೆ ಪಾತಿರೊಂದು ಇಜ್ಜಾಂಡ್. ನ್ಯಾಯ ಇತ್ತಿನ ನ್ಯಾಯ ಕಡಕಾದ ಪಾತಿರ್ನಾರು ಸದಾಶಿವಣ್ಣೆ ಇತ್ತೀನಿ. ಇನ್ನು ಅಂಚಿತ್ನಕಲ್ನ ಸಂಖ್ಯೆ ಕಮ್ಮಿ ಆವೊಂದು ಬಂದಾಗ ಓ ಅನಿಲನ್ನ ಲೆಕ್ಕ ಅಂತ ಕುಲ್ಲ ಕಡಾಕಡಿ ಪಾತಿರ್ನಕುಲು ಉಲ್ಲೇರು, ಆಂಡ ಅದಕ್ಕೆ ಸಪೋರ್ಟ್ ಮಲ್ಪನಕುಲು ಇಜ್ಜೇರು. ರಶ್ಮಿತ್ ಪಂಡ ಲೆಕ್ಕ ಒಂಜಂತು ಎರುತ ಯಜಮಾನ್ರನಕಲ ಒಗ್ಗಟ್ಟಿಜ್ಜಂದನಂಚಿನ ಬಾರಿ ಮಲ್ಲ ದೋಸೆ ಎಂಕ್ ತೋಜಿದ್ ಬರ್ಪುಂಡು. ಕರಿನ ರಡ್ಡು ವರ್ಷ ದುಮ್ಮೆ ಅನಿಲನ್ನ ಪಂಡಿತ್ತೆ, ನಮ್ಮ ವ್ಯವಸ್ಥಾಪಕರನ್ನ ಸಮಿತಿ ಮಲ್ಪೊಡು, ಒಂದು ಎರಡು ತಿಂಗಳು ಮೂರು ತಿಂಗಳು ಐತೆ ಪಿರೋಡು ಪೂರ್ಮದು ಎರ್ಲು ಕಂಡೋಡು ಜೊತೆ ಬೊಕ್ಕ ಆ ಕಂಬಳದ ಎರ್ಲನ ಕೈಟ್ ನಮ್ಮ ಕೊರ್ದಾಪು ನಮ್ಗೆ ದಾಲ ಬೇರೆ ಇದ್ದವು ಇದೇ ಖಾಲಿ ಐನ ಏರೇನ ಕೈ ಬತ್ತು ಕಂಬಳ ಸಂಘಟನೆ ಮಲ್ಪೆರೆ ಮಾತ್ರ. ಐಕೋಸ್ಕರ ನಮ್ಮ ವ್ಯವಸ್ಥಾಪಕರ ಸಮಿತಿಯಲ್ಲಿ ಆವಡು ಪನ್ಪುನೆ ನಾನು ವಿಚಾರ ಪಂಡಿತ್ತೆ. ಕೆಲವು ಸರ್ತಿ ಎಂಚ ಪನ್ಪುಂಡ ಎಂಕೆಲ್ಲ ಪ್ರಾಯ ಇಲ್ಲ, ಅನುಭವ ಇಲ್ಲ, ಮಸ್ತ್ ಜನ ಉಲ್ಲೇರು. ಅಕಲಿಗೆ ವಿಶೇಷವಾದ ಗೌರವ ಕೊರತು ನಮ್ಮ ಮಣಿ ಬಂದಕ್ಕೂ ಸೋಷಿಯಲ್ ಮೀಡಿಯಾ ಮತ್ತೆ ಎಲ್ಲ ಕೇಳುವಂತೀರಿ ರಾಜಣ್ಣ ದಾನಿ ಮಣಿಪೂಜೆರು ಯಾರು ಮಣಿಪೆರೆ ಕೂಡ ಪೋಟ ಕೂಡ ಒಂಜಿ ಸಮಸ್ಯೆ ಶುರು ಆಪುಂಡು. ಈ ಪಾತೆರ್ನ ಹಿಡ್ದು ಪಾತೆರಂದ ಇಪ್ಪುನೆಟ್ ಹೆಚ್ಚು ಸುಖ ಉಂಡು ಒಂದು ಎನ್ನುಡು ದಾಯಕ ಪಂಡ ಸುಮಾರು ಜನಕ್ಕೆ ಸುಮಾರು ಕತೆಗಳು ಗೊತ್ತಿಪ್ಪುಜ. ಆ ಉಲಾಯ್ದ ಕತೆ ಗೊತ್ತಿತ್ತು ನೀನು ನಮ್ಮ ಗುಟ್ಟುಡು ಒಂದು ಬೇತೆ ಅಕಲೆ ಖುಷಿಯಾದ ಪಾತೆರ್ನ ಅಭ್ಯಾಸ ನಂಗೆ ಇಜ್ಜಿ. ನಮ್ಮ ಇತ್ತಿನ ಸತ್ಯ ಬಂದು ಸತ್ಯ ಕೆಲವು ಸರ್ತಿ ಬಾರಿ ಕೈಪೆ ದಿಪ್ಪುಣಿಗೆ ಅಂಚಾದ ಈ ಜವಣೇರು ಬಂಡ ಒಂಜಾತು ಜನ ಮೀಡಿಯಾದ ಅತ್ತಂಡ ಸೋಷಿಯಲ್ ಮೀಡಿಯಾದ ಒಂಜಾತು ಜನ ಜವಣೇರು ನಮ್ಮನ್ನು ಮೋಕೆ ಮಲ್ಪುನ ಕುಲ್ಲೆ ಅಕಲ ಮನಸ್ಸಿಗೆ ಕೆಲವು ಸರ್ತಿ ಬೇಜಾರು ಲಾವು ಪಂಡ ದೃಷ್ಟಿಡ್ ಮೌನ ಹುಡುಕುಲ್ದೀನಿ. ಐಕ ಅರ್ಥ ನೀನು ಸಹಿಸೊಂದು ನಾವು ಎರಡನ ಪೊರ್ಲು ತೂವೊಂದಿಜ್ಜ. ನಮ್ಮಕ್ಕಲ ದೋಸೆ ಇದ್ದ ನನ್ ಕೆಂಡ ಆನಿಡ್ ದಿನಿ ಮುಟ್ಟಲ್ಲ ಎಂಚಿನ ದೋಸೆ ಕೆಂಡ ಕಡಾಕಡಿ ಪಾತಿರ್ದು ನಮ್ಮ ಕೆಲವು ಜನಟ ಒಂಜಿ ಎಲ್ಲಿ ಆತ ಎಲ್ಲಿ ಆತ నాకు ಮಲ್ದೆ ಅವು ಸೈಯಾಡು ಎಂಕದಲ್ಲಿ ತರಬೇತಿ ಇಜ್ಜಿ. ಆಂಡ ಆ ಎಲ್ಲಿ ಮಲ್ತನ ಹಿಡಿದು ಸಾವಿರ ಪಟ್ಟು ಜನ ಎಂಕ ಅಭಿಮಾನಿಗಳು ಉಲ್ಲೇರ ಅಕಲಿ ನಾನು ಸಂಪಾದನೆ ಮಲ್ತೆ ಎಂಕೈಟ್ ಖುಷಿ ಉಂಡು. ಮುರಾಣಿ ಗುಣಪಾಲ್ ಕಡಂಬೆರೆ ಆ ಪರಿಸ್ಥಿತಿ ಯಾನ್ ಒಂಜಿ ಐಕ್ ಉದಾಹರಣೆ ಪನ್ಪುನು ಎನ್ನ ಮಗನೇ ಉಂಡು ವೇದಿಕೆ ಇಡ್ಪಡು ಅಂಡ ಸಭೆತ ಮರ್ಯಾದೆ ಇಂಜ ನನ್ ಕೆಂಡ ಯಾನ್ ಇಲ್ಲಲ್ಲಿ ಬಲಮೆ ಬೋಲಂಬೆ ನಾನು ಪಂಡ್ರೆ ಯಾರು ಅಂಡ ಸಭೆ ಟಿಪ್ಪನಾಗ ಆಯಾಗ ಆರು ಮೇರಿನ ಗೌರವ ಕೊಡು ಸಭೆತ ಮರ್ಯಾದೆ. ಆ ಸಭೆತ ಮರ್ಯಾದೆ ಗೊತ್ತದ ಅಂತ ನಕ್ಲಿಗೆ ಯಾನ್ ಓಲುಲ್ಲೆ ಯಾನ್ ದಾನೆ ಮಲ್ಪೆ ಪ್ರಪಂಚೋಡು ಏರ್ಲ ಗುಡ್ಡೆ ಗುಡ್ಡ ಅಡ್ಡೆ ಉಂಡು ತುಳುಟು ನ್ಯಾಯ ಉಂಡು ಅಂಚ ಏರ್ಲ ಸರ್ವಜ್ಞರ ಆದಿಪ್ಪುಜರು ತಪ್ಪು ಎನಡಲ ಆಪುಂಡು ಯಾನ್ಲ ತಪ್ಪು ಆದಿಪ್ಪೇರೆ ಯಾರು ಅವು ಮಾತ್ರ ಐನ್ ತಿದ್ದೊಂದು ಬೋತಿನ ದಾಯಕ ಕೇಂಡ ಕಂಬಳ ಪನ್ಪುನ ಶಕ್ತಿ ಅಲ್ಪ ಕಂಬಳದ ಅನ್ಯಾಯ ಮಲ್ತನೆ ನಿಕುಲು ತೂರಿಪೆರೆ ಯಾರು. ಕಾಂತಾರ ಸಿನಿಮಾಡು ಎಲ್ಲನೇ ಸ್ವಂತ ಡೈಲಾಗು, ಕಂಬಳದಲ್ಲಿ ಅನ್ಯಾಯ ಮಾಡಿದವರು ಚರಿತ್ರೆಯಲ್ಲಿ ಉದ್ಧಾರ ಆದ ಚರಿತ್ರೆಯೇ ಇಲ್ಲ ಅಂತ ಪನ್ಪುನ ಒಂದು ಡೈಲಾಗ್ ಉಂಡು ಕಾಂತಾರ ಫಿಲ್ಮ್. ಅವು ಯಾನೇ ಪಂಡಿ ದಾಯಕ ಪಂಡ ಯಾನ್ ಮುರಂಡ ಮುನ್ಕಿಡೆ ಉಲ್ಲೇಖ ಮಲ್ತೆ.
ಕಂಬಳದ ಕರಿಟಿಯರು ಪಡಿಕೆ ಮೈಪುಂಡು ಅಂಬಿ ಪಾಂಡು ಐನು ತೀರ್ಥದ ಲೆಕ್ಕ ಇರುತ್ತೆ ಯಜಮಾನರು ನಕಲು ಗಿಡ ಮಕ್ಕಳು ಐನು ಬಾಯಿಗೆ ತಾಗ ಒಂದು ಪೋಪೇರು. ಏರಿಗ್ಲ ಸಾಂಕ್ರಾಮಿಕ ರೋಗ ಅಂದು ಇನಿ ಮುಟ್ಟ ಬೈದಿಜ್ಜಿ ಮಾತೆರ್ಲ ಐಟ್ ಏರ್ಲ ದೋಸೋಡು ಬುರ್ದಿಜೇರು ಅಂಚಾದ ಪನ್ಪಿನಿ. ಆ ಪವಿತ್ರವಾಯಿನ ಜಾಗಕ್ಕೆ ನಮ್ಮ ಅನ್ಯಾಯ ಮಲ್ತಂಡ ಅವು ಎಂಕ ಅದು ಮಾತೆರ್ಗ್ಲ ಐಟ್ ದೋಸೆ ಒಂಜತ್ತಂದು ಒಂಜಿಟ್ಟು ತಟ್ಟುಡು ಒಂದು ಪನ್ಪುನ ಎನ್ನ ಬಾರಿ ಅಮೂಲ ಅಮೂಲ್ಯವಾಯಿನ ಎನ್ನ ಒಂಜಿ ಭರವಸೆ ಉಂಡೈಟ್. ಅಂಚಾದ್ ಯಾನ್ ಏಪಲ ಪಂಡ್ರುಂಡು ಕಂಬಳ ಕ್ಷೇತ್ರ ಬತ್ತಿ ಬಗ್ಗೆ ಇನಿ ಎರ್ಲಿನಕ್ಲೆನ ಒಗ್ಗಟ್ಟಿಜ್ಜಿ ದಾಯ ಪನ್ಪೆ ಉಂಡೇನು ನಮ್ಮ ಮತ್ತೆ ಸಭೆಟ್ ಪನ್ಪ ಪೆಟ್ಟ ಹಾಕಿರಿ ಬಲ್ಲಿ ಬಿರಾಯಿಡ ಅಂಚೆ ಇಂಚ ಅಂದು ಇನಿ ಮುಟ್ಟ ஒரு ಏರಾಂಡ ಒಂಜಿ ಇರುತ್ತೆ ಹಾಕಣ ಬೊಕ್ಕೊಂಜಿ ಇರುತ್ತೆ ಎನ್ನ ಮಾರೆ ಹಾಕೊಡ್ತೀನಿ ಪಂತನ ಉಂಡ ಓ ಅಂಚಿದ್ದು ಒಂದು ಪೋಪಿನ ಸೀದಾ. ಅಪ್ಪ ಈ ಒಗ್ಗಟ್ಟು ನಮ್ಮ ಒಲ್ಲ ಒರಿಯಾಗ ಅನ್ಯಾಯ ಪಂಡ ನಮ್ಮ ಪಾತಿರ್ಜ ದಾಯ ಪಾತಿರ್ಜ ಉಂಡ ಎಂಕದಾಯ ನಿಷ್ಠೂರ ಅಂದ್. ಅಪ್ಪ ಈ ವ್ಯವಸ್ಥೆ ಬುಳೆ ಒಂದು ಪೋಪಿನ ಎಂಚ ಇನಿ ಸತ್ಯ ಪನ್ಪೆ ಉರ್ಬಿಲ್ ಉಂತುದು ಕಂಬಳ ಅಂತ ಪಂಡ ಅಂತಾರಾಷ್ಟ್ರೀಯ ಮಟ್ಟಡು ಕಂಬಳ ದಾಲಾಜಿ ಕುಂಟಿ ಜನರ ಉರ್ಬಿಲ್ದ ಪರಿಸ್ಥಿತಿಗೆ ಎತ್ತಿಂದಾಯ ಪಂಡ ಏರೋ ಒಂಜಿ ಎರಡು ಮೂರು ಜನದ ಸಮಸ್ಯೆ ವರಿ ಹೋಗ್ತಾ ತಂದೆ ಮಾತಿರಲಿಕ್ಕೆ ಕಾರಣ ಇರುತ್ತೆ. ಹಾಳಾತ್ ನೀನು ಸರಿ ಮಲ್ತೊಂದು ಪೋಯಿರೆ ಕಷ್ಟ. ತಪ್ಪು ತಿದ್ದೊಂಡು ತಪ್ಪು ಯಾನ ಎಕಡೆ ಬಂಡಲ್ಗೆ ತಪ್ಪು ಎನ್ನಡಲ ಆಪುಂಡು ಏತೇತ್ ಮಾತು ಸಂಗತಿ ಲಾತ ಐದು ನಾಲ್ಕು ಜನ ಕುಲ್ದು ಸಮಸ್ಯೆನ ಪರಿಹಾರ ಮಲ್ದನು. ಶ್ರೀನಿವಾಸನ್ನೇ ತಪ್ಪು ಮಲ್ತೇರು ಪನ್ಪುನ ಆರೋಪ ಬರ್ತದೆ. ಶ್ರೀನಿವಾಸನ್ ತಪ್ಪು ಯಾನ್ ಸೀದಾ ಪನ್ಪೆ ಯಾರು ವೇದಿಕೆ ಪೋದಲ್ಪ ಭಾಷಣ ಒಂದು ಪರ ಪಾತಿರ್ದ ಒಂಜಿ ತಪ್ಪು ಬುಡ್ಡ ಬೊಕ್ಕಾರು ಕೇಂದ್ರ ತಪ್ಪುದಾನೆ ಎಂಕಲ್ ಎಂಚ ನಾನು ಪಣ್ಲೆ ವೇದಿಕೆ ಪೋಯಿನ ತಪ್ಪು ಅವು ಅರೆ ಗೊತ್ತಿ ಜನ ಅನುಭವದ ಕೊರತೆ ಡಿಪ್ಪರೆ ಅಂಚಾದ್ ಐನು ನೆಕ್ ಅವ್ರಿಗೆ ಒಂದು ವಿಮರ್ಶೆ ಅಂಡ ಮಲ್ಪೊಂದು ಯಾನ್ ಪೋತೆ ಆ ಮೀಟಿಂಗ್ ದಾಯ ಮತ್ತೆ ಹಿರಿಯ ಕುಲ್ಲುಲ್ಲಿ ಅಕ್ಲೆ ಎದುರು ನಮ್ಮ ಪಾತೆರ್ನ ಸರಿ ಅತ್ತು ನಮ್ಮ ನಮ್ಮ ಅನುಭವದ ಕೊರತೆ ನಮ್ಮ ದಾಯ ಅಕ್ಲೆ ಪ್ರಸ್ತುತಪಡಿಸೋಡು ಪಂಡು ಮಣಿ ಬಂದೆ ಕುಲ್ದ ಅಂಚಂದು ದಾಲ ಗೊತ್ತು ಜಿಂದ ಐತೆ ಅರ್ಥ ಆತು. ಮುರಣಿ ಆ ಸೈಲೆಂಟ್ ಆದ ನಿರ್ತಿನಲ್ಲ ವಿಡಿಯೋ ಮತ್ತೆ ಬೈದನು ಓಪನ್ ನಿರ್ತಿನ ಕಣಂದಿರ್ಲಿಕ್ಕೆ ಮನುಷ್ಯ ಕಣಂದಿರ್ಲಿ ಎಂಕಿತ್ತನ ಕೋಪ ಏರಿಗಲಿಜ್ಜಿ ಯಾನ್ ಸೀದಾ ಪನ್ಪೇಣಿಕಲ್ಲ ಆಂಡ ಯಾನ ಸುಧಾರ್ ತೊಂಬೋತೆ ಎಂಕಾರ್ ಹಿರಿಯಾರು ಅನುಭವಿ ಆಂಡ ಯಾನ್ ದಾಲ ಐತೆ ವಿಷಯ ಪಾತೆರ್ರೆ ಗೊತ್ತು ಎನ್ನ ಮಿತ್ತೆ ಪೊಲೀಸ್ ಕಂಪ್ಲೇಂಟ್ ಕಡಲೆ ಕೊಡ್ತೇವೆ ಅಂಡ ಎಂಕಾರ್ ಮಿತ್ತು ದ್ವೇಷ ಇಜ್ಜಿ ನಾ ಕಂಬಳದ ವ್ಯವಸ್ಥೆಗೋಸ್ಕರ ಎನ್ನ ಮಿತ್ತು ಕೊಡ್ತೇವೆ ಅವು ಅತ್ಯಂತ ತೀರ್ಮಾನ ಆಗ್ತದೆ. ತಪ್ಪು ಏನು ಮಲ್ತೇನು ಬಂಡ ಆರು ಹಿರಿಯರು ಒಂದು ವೇಳೆ ಯಾರು ತಪ್ಪು ಮಲ್ತಿನ ಪ್ರೈವೇಟ್ ಆದ ಕೇಳಲಿ ಹೊರತು ಸಾರ್ವಜನಿಕವಾದ ಪ್ರಸ್ತುತಪಡಿಸಾರಲಿ ಪರಿಸ ಅವಲ ತಪ್ಪು. ಅಂಚಾದ ಕಂಬಳ ಕ್ಷೇತ್ರ ಆಯ್ನಕ್ಕೆ ಈ ಜನ ಒಟ್ಟುಗಾತರ ಬಂಡ ಈ ಕಂಬಳ ನೆಕ್ಕೆ ಅಳಿ ಇಜ್ಜಿ ಉಳಿ ಉಂಡು ಒರಿಪುಂಡು ಪನ್ಪುನ ಬಾರಿ ಮಲ್ಲ ಭರವಸೆ ಪುಟ್ಟುದುಂಡು. ಎಂಕ್ ಹರ್ಷಣ್ಣ ಕೋಡೆ ಫೋನ್ ಮಲ್ತು ಬಂಡೇರು ಬರ್ಪೇನು ಬಂಡೆ ಬರಪ್ಪುನೆ ಕತ್ತಿ ವಿಷಯ ಅತ್ತು ಅಂಡ ನಮ್ಮವುಲಾಯಿನ ಸಮಸ್ಯೆಗೆ ಪರಿಹಾರ ಕಂಡು ನಾಡ್ದು ಕೊರ್ಪುನಕುಲು ಏರು ಪ್ರಶ್ನೆ ಪೋಂತೆ ಏರು ಪಾತೆರ ಅಕುಲು ಪಾತೆರ್ಜೇರು ಏರು ಪಾತೆರೆ ಬಲ್ಲಿ ಅಕುಲು ಪಾತೆರದ ಸುಖ ಇಜ್ಜಿ ಇಂದು ನಮ್ಮ ಪರಿಸ್ಥಿತಿ ಆತಂದು ರಶ್ಮಿತ್ ಬಾರಿ ಪೊರ್ಲುಡು ಪಂಡೇರು ಒಂದು ಸಮಿತಿಯನ್ನು ಪನ್ಪು ನಾವು ಆ ಸಮಿತಿ ಅದು ಸುರುತ ಘೋಷಣೆ ಸುರು ಗಲಾಟೆ ಮಲ್ತಿನ ಅನಿಲಣ್ಣೆ ಆರು ಗಲಾಟೆ ಮಲ್ತಿರ ಕಾರಣ ಬುದರ್ ಬಣ್ಣ ಬಕ್ಕಾರನ ಗಲಾಟೆ ಇಜ್ಜತ್ತ ಇಂದು ಈ ಪರಿಸ್ಥಿತಿ ಇಟ್ಕೊಂಡ ಅಶೋಕ ರೈಕಿಂದ ಬರೋದು ಫೋನ್ ಮಲ್ತು.